ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಸೂಪರಾಗಿರೋ ಅವಲಕ್ಕಿ ಹಪ್ಪಳವನ್ನು ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಕ್ರಿಸ್ಪಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಬನ್ನಿ ಇದಕ್ಕೆ ಏನೇನು ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ. ನೀವು ಯಾವ ಅವಲಕ್ಕಿನಾದರೂ ತೊಗೋಬೋದು ಸ್ನೇಹಿತರೆ. ನಾನು ಗಟ್ಟಿ ಅವಲಕ್ಕಿ ಇತ್ತು ಅದನ್ನೇ ತೊಗೊಂಡಿದ್ದೀನಿ. ಹಪ್ಪಳದ ಖಾರ ಅಂತ ಹೇಳ್ತಾರೆ, ಅದನ್ನು ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ನಿಂಬೆಹಣ್ಣಿನ ರಸ, ಇದಿಷ್ಟು ಐಟಮ್ಸು ಹಪ್ಪಳ ಮಾಡೋದಕ್ಕೆ ಬೇಕು. ಮೊದಲಿಗೆ ನಾವು ಅವಲಕ್ಕಿಯನ್ನು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ಪೌಡರ್ ಮಾಡ್ಕೋಬೇಕು. ಇದು ಯಾವ ಮೆಜರ್ಮೆಂಟಲ್ಲಿ ಅಂತ ನಿಮ್ಗೆ ಹೇಳ್ತೀನಂತೆ. ಒಂದು ಲೋಟ ಅವಲಕ್ಕಿಗೆ ನೋಡಿರಿ ಇಷ್ಟು ಸಣ್ಣ ಪುಡಿ ಆಗಬೇಕು, ಚೆನ್ನಾಗಿ ನೈಸಾಗಿ ಪೌಡ್ರ್ ಆಗಬೇಕು. ಈ ಥರ ಪೌಡರ್ನ ಒಂದು ಲೋಟದಷ್ಟು ತೊಗೋಬೇಕು. ಒಂದು ಲೋಟ ಹಿಟ್ಟಿಗೆ 5 ಲೋಟದಷ್ಟು ನೀರನ್ನು ಹಾಕಬೇಕು. 5, 5.5 ಹಾಕಿದ್ರೂ ನಡೆಯುತ್ತೆ ಸ್ನೇಹಿತರೆ. ನೀವು ನೋಡ್ಕೊಳ್ರಿ, ಗಟ್ಟಿ ಅನ್ನಿಸ್ತು ಅಂದರೆ 5.5 ಅಷ್ಟು ನೀರನ್ನು ಹಾಕಿರಿ. ನಾನಿಲ್ಲಿ ಒಂದು ಲೋಟಕ್ಕೆ 5 ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಫಸ್ಟು ನೀರು ಕುದಿಸ್ಕೋಬೇಕು. ಅವಲಕ್ಕಿ ಹಪ್ಪಳ 2-3 ಥರ ಮಾಡ್ತಾರೆ ಸ್ನೇಹಿತರೆ. ಹಿಟ್ಟು ಕಲಿಸ್ಕೊಂಡು ಅದನ್ನು ಚೆನ್ನಾಗಿ ಕುಟ್ಟಿ ಲಟ್ಟಿಸಿ ಸಹ ಮಾಡ್ಬೋದು. ಅದು ತುಂಬ ಸಮಯ ತಗೊಳುತ್ತೆ, ಆಮೇಲೆ ಗಟ್ಟಿ ಇರುತ್ತೆ, ಅದು ಲಟ್ಸೋದು ತುಂಬ ಕಷ್ಟ. ಈ ಥರ ಮಾಡಿಕೊಂಡ್ರೆ ನಾವು ಈಸಿಯಾಗಿ ತುಂಬ ಹಪ್ಪಳಗಳನ್ನು ಮಾಡ್ಕೋಬೋದು. ಈಗ ನೀರು ಕಾಯ್ತಾ ಇದೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದೆ. ಹಾಕಿದ್ರೂ ಪರವಾಗಿಲ್ಲ, ಹಪ್ಪಳದ ಖಾರ ಅಂತೀವಿ. ಸ್ವಲ್ಪ ಇಂಗನ್ನು ಹಾಕಿದ್ದೀನಿ ಮತ್ತು ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಾಕಿದ್ದೀನಿ. ನಾನು ಒಂದು ಲೋಟದ ಮೆಜರ್ಮೆಂಟಿಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಹೀಗೆ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಈಗ ನೋಡಿರಿ, ನಾನು ಹಿಟ್ಟು ಮಾಡ್ಕೊಂಡಿದ್ನಲ್ಲ ಅವಲಕ್ಕಿದು ಪುಡಿ, ಅದನ್ನು ಹಾಕ್ತಾ ಹಾಕ್ತಾ ತಿರುಗಿಸ್ತಾ ಇರಬೇಕು ಈ ಥರ. ಇಲ್ಲಾಂದರೆ ಗಂಟಾಗುತ್ತೆ. ಗಂಟು ಮಾಡ್ಕೋಬಾರ್ದು ಸ್ನೇಹಿತರೆ. ನಿಧಾನಕ್ಕೆ ಹಾಕ್ತಾ ಸಣ್ಣ ಉರಿಯಲ್ಲಿ ನಾವು ಈ ಥರ ಕೈ ಆಡಿಸ್ತಾ ಇದ್ದರೆ ಗಂಟಾಗೋದಿಲ್ಲ. ಅಕಸ್ಮಾತ್ ಗಂಟಾಯಿತು ಅಂದ್ರೂ ನೀವು ಅದನ್ನು ಚೆನ್ನಾಗಿ ಚಮಚದಿಂದ ಈ ಥರ ಒಡ್ಕೊಂಡು ಒಡ್ಕೊಂಡು ಗಂಟನ್ನು ಬಿಡಿಸ್ಕೋಬೇಕಾಗತ್ತೆ. ನೀವು ಇದಕ್ಕೆ ಜೀರಿಗೆ ಸಹ ಹಾಕ್ಕೋಬೋದು, ಮತ್ತು ಟೊಮೆಟೊ ರುಬ್ಬಿ ಹಾಕಿ ಮಾಡ್ಬೋದು. ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಒಂದು ಸಲ. ಮತ್ತು ಖಾರಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೋದು, ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋಬೋದು, ನಿಮ್ಗೆ ಏನು ಬೇಕೋ. ಇನ್ನು ಹುಳಿ ರುಚಿಗೆ ನೋಡ್ಕೊಂಡು ನೀವು ನಿಂಬೆಹಣ್ಣನ್ನು ಹಾಕ್ಕೋಬೋದು. ಈಗ ನೋಡಿರಿ, ಈ ಥರ ಆಗಬೇಕು, ಗಂಜಿ ಥರ ಆಗಬೇಕು. ನಾವು ಗಂಜಿ ಮಾಡಿಕೊಂಡ್ರೆ ಹೇಗಿರುತ್ತೋ ಅದೇ ಥರ ಆಗಬೇಕು ನೋಡಿರಿ. ಹೀಗೆ ಹೀಗೆ ನೀವು ಎತ್ತಿ ಎತ್ತಿ ನೋಡಿರಿ, ಗಂಜಿ ಥರ ಆಗಿದೆ ಅಂತಂದರೆ ಅದನ್ನು ಆರಿಸ್ಬಿಡ್ರಿ. ಈಗ ಒಂದು ಸ್ವಲ್ಪ ತಣ್ಣಗಾಗಿದೆ ಹಿಟ್ಟು. ಈಗ ನೋಡಿರಿ, ಹಪ್ಪಳಗಳನ್ನು ಹಾಕ್ತಾಯಿದ್ದೀನಿ. ನಾನು ಮಾಡಿ ಮೇಲೆ ಒಂದು ಕವರನ್ನು ಹಾಕಿಬಿಟ್ಟು ಕವರ್ ಮೇಲೆ ಹಾಕ್ತಾಯಿದ್ದೀನಿ. ತುಂಬ ತೆಳ್ಳನಾಗಿ ತಿಕ್ಕೋಬೇಡ್ರಿ, ಯಾಕಂದರೆ ಸೀಳ್ಬೋದು, ಸೀಳುವ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನಾಗಿ ಹಾಕ್ಕೊಳ್ರಿ. ಬಿಸಿಲಿಗೆ ಒಂದೊಂದು ಸಲ ಸೀಳು ಬಿಡುತ್ತೆ ಹಪ್ಪಳಗಳು, ಅದಕ್ಕೋಸ್ಕರ ತುಂಬ ತೆಳುವಾಗಿ ತಿಕ್ಕಬೇಡ್ರಿ. ನೋಡಿರಿ, ಇಷ್ಟು ಹೀಗೆ ಮಾಡಿಕೊಂಡ್ರೆ ಸಾಕು. ಸಣ್ಣ ಸಣ್ಣದಾಗಿ ನೀವು ಒಂದು ಸಣ್ಣ ಸೌಟು ಇಟ್ಕೊಳ್ರಿ, ಅದರಿಂದ ಒಂದು ಅರ್ಧ ಅರ್ಧ ಚಮಚ ಒಂದೊಂದು ಚಮಚ ಹಾಕ್ತಾ ಹೀಗೆ ಸುಮ್ಮನೆ ಲೈಟಾಗಿ ರೌಂಡಾಗಿ ಈ ಥರ ಹಪ್ಪಳಗಳನ್ನು ಹಾಕೋಬೇಕು. ನೋಡಿರಿ, ಒಂದು ಬಿಸಿಲಿಗೇನೆ ಚೆನ್ನಾಗಿ ಒಣಗುತ್ತೆ ಸ್ನೇಹಿತರೆ. ನಾನು ಮೊನ್ನೆ ಬೆಳಗ್ಗೆ ಇಟ್ಟಿದ್ದೆ, ಮೊನ್ನೆ ಸಾಯಂಕಾಲಕ್ಕೆ ಚೆನ್ನಾಗಿ ಒಣಗಿತ್ತು. ಇನ್ನೊಂದು ಸಲ ಬಿಸಿಲಿಗೆ ಇಟ್ಕೊಂಡ್ಬಿಟ್ರೆ ಸಾಕು. ತುಂಬ ಬಿಸಿಲಿಗೆ ಇಟ್ರೂ ಹಪ್ಪಳ ಸಂಡಿಗೆಗಳು ಕೆಂಪಾಗುತ್ತೆ ಕರೆದ ಮೇಲೆ, ಅದಕ್ಕೋಸ್ಕರ ತುಂಬ ಬಿಸಿಲಿಗೆ ಇಡೋದಕ್ಕೆ ಹೋಗಬೇಡ್ರಿ. ಇಲ್ಲಿ ನೋಡ್ರಿ, ಹಪ್ಪಳಗಳನ್ನೆಲ್ಲ ಹಾಕಾಗಿದೆ. ಇದು ಒಣಗಿದ ಮೇಲೆ ಸಂಜೆ ಅಷ್ಟೊತ್ತಿಗೆ ಹೀಗಾಗಿತ್ತು ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಲ್ವ, ಕಾಣಿಸ್ಬೋದು. ಕೆಲವೊಂದು ಕಡೆ ಸೀಳಿದೆ, ನಂದೂ ಸಹ ಸ್ವಲ್ಪ ತೆಳುವಾದರೆ ಸೀಳುತ್ತೆ, ಏನು ತೊಂದರೆ ಇಲ್ಲ. ನೋಡಿರಿ, ಹೀಗೆ ಬರುತ್ತೆ, ಈ ಥರ ಗ್ಲಾಸ್ ಥರ ಇರುತ್ತೆ ನೋಡೋದಕ್ಕೆ. ನಿಮಗೆ ಕರೆದು ಸಹ ತೋರಿಸ್ತೀನಿ. ತುಂಬ ರುಚಿಯಾಗಿತ್ತು, ಉಪ್ಪು ಹುಳಿ ಎಲ್ಲ ಸಖತ್ತಾಗಿತ್ತು. ನೀವು ಖಾರ ಸಹ ಹಾಕ್ಕೊಂಡು ಮಾಡ್ಕೋಬೋದು. ಇದನ್ನು ಇನ್ನೊಂದು ದಿನ ಒಂದು ಸ್ವಲ್ಪ ಬಿಸಿಲಿಗೆ ಇಡ್ತೀನಿ ಅಷ್ಟೇ, ಇನ್ನೊಂದು ಸ್ವಲ್ಪ ಬಿಟ್ಕೋಬೇಕು. ಶೀಟ್ಗೆ ಹಾಕಿದ್ವಲ್ವ ಪ್ಲಾಸ್ಟಿಕ್ ಶೀಟ್ಗೆ, ಅದಕ್ಕೋಸ್ಕರ ಸ್ವಲ್ಪ ತೆಗಿಯೋದು ಒಂಚೂರು ಕಷ್ಟ ಅನಿಸ್ಬೋದು. ಎಣ್ಣೆ ಗಿಣ್ಣೆ ಏನು ಸವರೋದಕ್ಕೆ ಹೋಗಬೇಡ್ರಿ ಶೀಟ್ಗೆ, ಯಾಕಂದರೆ ಅದು ಎಣ್ಣೆ ಸವರ್ಕೊಂಡ್ಬಿಟ್ರೆ ಹಪ್ಪಳ ಎಲ್ಲ ಒಂಥರ ಜಿಗಿ ವಾಸನೆ ಬರುತ್ತೆ. ನಾವು ಒಂದು ವರ್ಷ ಇಟ್ಕೊಂಡು ತಿಂದ್ರೂ ಏನೂ ಆಗಲ್ಲ ಸ್ನೇಹಿತರೆ. ಈ ಥರ ನೋಡಿರಿ, ಈಗ ಚೆನ್ನಾಗಿ ಒಣಗಿದೆ. ಇದನ್ನು ಡಬ್ಬಿಗೆ ಹಾಕಿ ತೆಗೆದಿಡ್ತೀನಿ. ಇವಾಗ ನಿಮಗೆ ಕರೆದು ತೋರಿಸ್ತಾ ಇದ್ದೀನಿ. ಒಳ್ಳೆ ನೋಡಿರಿ ಹೆಂಗೆ ಪಟ ಪಟ ಅಂತ ಶಬ್ದ ಬರುತ್ತೆ. ಮಾಡ್ಕೊಳ್ರಿ ಸ್ನೇಹಿತರೆ, ಒಂದು ವರ್ಷಕ್ಕೆ. ಈಗಂತೂ ಇನ್ನು ಬಿಸಿಲು ಜಾಸ್ತಿ ಇದೆ. ಹಪ್ಪಳ ಸಂಡಿಗೆಗಳು, ಆಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಇದನ್ನೆಲ್ಲ ಮಾಡಿ ಇಟ್ಕೊಂಡ್ರೆ ನಮಗೊಂದು ವರ್ಷಕ್ಕೆ ಆಗುತ್ತೆ. ಈಗ ಹಪ್ಪಳಗಳನ್ನು ಮಾಡ್ತಾಯಿದ್ದೀನಿ, ಮತ್ತು ಸಂಡಿಗೆಗಳನ್ನು ಸಹ ಮಾಡ್ತೀನಿ. ನಿಮಗೆಲ್ಲ ವೀಡಿಯೋಸು ಹಾಕ್ತೀನಿ ಸ್ನೇಹಿತರೆ. ಹೇಳಿದೆ ನಿಮಗೆ ಸಂಡಿಗೆ ಮಾಡೋದಕ್ಕೆ ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಊರಿಗೆ ಹೋಗೋ ಪ್ರೋಗ್ರಾಮ್ಸ್ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಸಂಡಿಗೆಗಳನ್ನು ಇಟ್ಕೊತೀನಿ. ಇಲ್ಲಿ ನೋಡ್ರಿ, ಈಗ ನೋಡ್ರಿ ಹಪ್ಪಳ ಎಷ್ಟು ಚೆನ್ನಾಗಾಗಿತ್ತು. ನಿನ್ನೆ ರಾತ್ರಿ ನಾನು ಒಂದೆರಡು ಕರೆದು ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಎಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ, ಹೇಗೆ ಬಂತು ಅಂತ ನಂಗೆ ತಿಳಿಸೋದು ಮರಿಬೇಡ್ರಿ. ಒಂದೊಂದು ಲೋಟದಲ್ಲೇ ಮಾಡ್ಕೊತಾ ಹೋಗ್ರಿ ಸ್ನೇಹಿತರೆ, ತುಂಬ ಚೆನ್ನಾಗಾಗುತ್ತೆ ಮತ್ತು ಈಸಿಯಾಗಿ ಬೇಗನೆ ಮಾಡ್ಕೋಬೋದು ನಾವು. ಲಟ್ಸೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಇದು ಒಳ್ಳೆ ಮೆಥಡ್ ಅಂತ ಹೇಳ್ತೀನಿ. ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡ್ರಿ. ನಾಳೆನೇ ಮಾಡ್ಕೊಳ್ರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ, ನಮಸ್ಕಾರ.